ನಮಸ್ಕಾರ ಎಲ್ಲರಿಗೂ. ಜೀವನವೆಲ್ಲ ಮುಳ್ಳಿನ ಹಾದಿ. ಪ್ರತಿಯೊಬ್ಬರ ಜೀವನವೆಲ್ಲ ಹೂವಿನ ಹಾದಿಯಾಗಿರ್ತದೆ ಅಂತ ಹೇಳೋಕ್ಕಾಗಲ್ಲ ರೀ. ಕೆಲವೊಬ್ರ ಜೀವನ ಮುಳ್ಳಿನ ಹಾದಿನೂ ಆಗಿರ್ತದೆ ರೀ. ಇನ್ನು ಕೆಲವರ ಜೀವನ ಅರ್ಧ ಮುಳ್ಳು ಅರ್ಧ ಹೂವಿನ ಹಾದಿಯಾಗಿರ್ತದೆ. ನಾನು ಮೊದಲನೇ ವಿಡಿಯೋಲ್ಲಿ ತಿಳಿಸಿದ್ದೆ ರೀ, ಒಬ್ಬಳಮ್ಮ ತನ್ನ ಕಥೆನ ಹೇಳಿದ್ದನ್ನು, ಆ ಕಥೆಯನ್ನು ಮುಂದುವರಿಸ್ತಾ ಇದ್ದೀನಿ ರೀ. ಮೊದಲಿಗೆ ಅಮ್ಮ ಹೇಳಿದ್ರೆ ತನ್ನ ಜೀವನದ ಕಥೆಯನ್ನು ಸ್ವಲ್ಪ ಹೇಳಿರು. ತಂದೆ ಸಿಡ್ಕಾರಿ, ಯಾರ ಮಾತನ್ನು ಕೇಳವಲ್ಲ, ತನ್ನ ನಿರ್ಧಾರನೇ ಫೈನಲ್ ಅಂತ ಡಿಸೈಡ್ ಮಾಡುವಂಥ ತಂದೆ. ಶಾಲೆಗೆ ಹೋಗುವಾಗ ಬ್ರೈಟ್ ಗರ್ಲ್ ರೀ ಅಮ್ಮ. ಆದರೆ ಏನು ಮಾಡೋದು, ವಿಧಿಯಾಟ. 13ನೇ ವಯಸ್ಸಕ್ಕೆ ಬಾಲ್ಯ ವಿವಾಹ ಮಾಡ್ತಾರೆ. ಗಂಡ ಮನೆಗೆ ಬಂದಾಗ ಅಲ್ಲಿರುವಂತಹ ಗಂಡನ ತಂಗಿ, ಅಕ್ಕ ಅವಳನ್ನ ಕೀಳಾಗಿ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಗಂಡನೂ ಅವಳ ಮಾತು ಕೇಳೋಲ್ಲ, ಅವನು ಕುಡಿಯೋದು, ಇಸ್ಪೀಟಾಡೋದು, ಈ ರೀತಿ. ಆ ಚಿಕ್ಕ ವಯಸ್ಸಕ್ಕೆ ಜವಾಬ್ದಾರಿ ಹೊರೋ ಶಕ್ತಿನೂ ಇರೋಲ್ಲ ರೀ ಯಾರಿಗೂ. ಅಂಥದ್ರೊಳಗೆ ಎಲ್ಲ ಮನೆ ಜವಾಬ್ದಾರಿಯನ್ನು ಹೊರ್ತಾಳ್ರಿ. ಮಗ ಇಂಜಿನಿಯರ್ ಆಗಿ ಫಾರಿನಿಗೆ ಹೊಕ್ಕಾನ್ರಿ. ಅವ್ನು ಕಳಿಸುವಂಥ ಹಣದಿಂದನೇ ಸ್ವಲ್ಪ ಸ್ವಲ್ಪ ಹಣ ಕೂಡಿ ಹಾಕಿ ಒಬ್ಬೊಬ್ರದ್ದೇ ಮದುವೆ ಮಾಡ್ತಾಳ್ರಿ ಹೆಣ್ಮಕ್ಳದ್ದು. ಎಲ್ಲ ಸರಿ ಹೋಯಿತು, ಗಂಡು ಮಗನ ಮದುವೆನೂ ಆಯಿತು, ಹೆಣ್ಮಕ್ಳ ಮದುವೆನೂ ಆಯಿತು. ಇನ್ನೇನು ನೆಮ್ಮದಿಯಾಗಿರಬೇಕು ಅನ್ನೋ ಅಷ್ಟರಲ್ಲಿ ಮೊದಲನೇ ಮಗಳ ಗಂಡ ತನ್ನ ಆಟ ಶುರು ಮಾಡ್ತಾನೆ ನೋಡಿರಿ. ಅವನಿಗೆ ಮದುವೆಗಿಂತ ಮುಂಚೆನೇ ಬೇರೆ ಹೆಣ್ಣಿನ ಜೊತೆ ಸಹವಾಸ ಇರ್ತದೆ ರೀ. ಆದರೆ ಅವನು ಅದನ್ನು ಹೇಳದೇನೆ ಮದುವೆ ಆಗಿರ್ತಾನೆ. ಏನು ಕಾರಣನೇ ಇಲ್ಲದೆ ಆ ಹುಡುಗಿನ ಬೈಯೋದು, ಜಗಳ ಮಾಡೋದು, ಕೆಟ್ಟ ಕೆಟ್ಟ ಶಬ್ದಗಳನ್ನ ಉಪಯೋಗಿಸಿ ಬೈಯೋ ಥರ ಈ ರೀತಿ ಮಾಡೋಕೆ ಶುರು ಮಾಡ್ತಾನೆ ರೀ. ಅವಳು ಸಹಿಸ್ತಾಳೆ ರೀ, ಅಮ್ಮನ ಮಗಳು ಸಾಕಷ್ಟು ಸಹಿಸ್ತಾಳೆ. ತಾಯಿ ಎಷ್ಟು ದಿನ ಕಷ್ಟಪಟ್ಟಿದ್ದಾಳೆ, ಅವಳಿಗೆ ಎಲ್ಲಿ ಹೇಳಿದ್ರು ಮತ್ತೆ ಇದೊಂದು ನೋವು ಸ್ಟಾರ್ಟ್ ಆಗುತ್ತೋ ಅನ್ನುವಂಥ ಸ್ಥಿತಿಯೊಳಗೆ ಎಲ್ಲವನ್ನೂ ತಡ್ಕೊಂಡು ಹೋಗ್ತಾಳೆ ರೀ. ಕೊನೆಗೆ ಅವಳಿಗೂ ಸಾಕಾಗಿ ಹೋಗ್ತದೆ ರೀ. ಅವಳಿಗೂ ಎರಡು ಮಕ್ಳು ಆಗ್ತಾವೆ. ಆ ಮಕ್ಕಳ ಜೀವನಕ್ಕೂ ನಾ ಬದುಕಬೇಕು ಅನ್ನುವಂಥ ಗಟ್ಟಿ ಮನಸ್ಸು ಮಾಡಿ ತಾಯಿ ಮುಂದೆ ಹೇಳ್ತಾಳೆ ರೀ, ಈ ರೀತಿ ಎಲ್ಲ ಆಗ್ತದೆ ಅಂತೇಳಿ. ನೋಡಿರಿ, ಆ ತಾಯಿಗೂ ಜೀವನದಾಗ ಸುಖ ಸಿಗಲಿಲ್ಲ, ಆಕೆ ಮಗಳಿಗೂ ಜೀವನದಾಗ ಸುಖ ಸಿಗಲಿಲ್ಲ. ಆ ತಾಯಿದ ಕರ್ಮ ಎಂಥದ್ದು ನೋಡಿರಿ. ತಂದೆನೂ ಸರಿ ಇರಲಿಲ್ಲ, ಬಾಲ್ಯ ವಿವಾಹ ಮಾಡ್ರು, ಗಂಡನ ಮನೆಗೆ ಬಂದಳು, ಅಲ್ಲೂ ನಾದಿನಿಯರ ಕಾಟ, ಗಂಡನ ಕಾಟ. ಮಕ್ಕಳನ್ನ ಮದುವೆ ಮಾಡಿಕೊಟ್ಲು, ಅಲ್ಲಿ ಅಳಿಯಂದ್ರ ಕಾಟ. ಈ ಜೀವನದೊಳಗೆ ಏನೈತ್ರಿ?
ಜೀವನನೇ ಒಂಥರ ಗೋಳು ನೋಡ್ರಿ. ಈ ವಿಡಿಯೋ ನಿಜ ಘಟನೆ ರೀ, ಯಾವುದ ಇದಕ್ಕಾಗಿ ಮಾಡಿಲ್ಲ. ನಮ್ಮ ಚಾನಲನ್ನು ಇನ್ನಷ್ಟು ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.